ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. So ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಬಾಳೆಕಾಯಿ ಅಂದ್ರೆ ನಮ್ಗೆಲ್ಲ ಗೊತ್ತಿರುವ ಹಾಗೆ ಬಾಳೆಹಣ್ಣು ತುಂಬಾನೇ health ಗೆ ಒಳ್ಳೆಯದು. ಸೊ ಅದೇ ರೀತಿ ಬಾಳೆಕಾಯಿ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿರುತ್ತೆ. ಸೊ ಅದರಿಂದ ಯಾವ್ದ್ಯಾವ್ದು ವಿಟಮಿನ್ಗಳು ಸಿಗುತ್ತೆ, ಏನೇನು ರೋಗ ನಿರೋಧಕ ಶಕ್ತಿಗಳಿರುತ್ತೆ, ಯಾವ್ದ್ಯಾವ್ದು ರೋಗಗಳ ನಿವಾರಣೆ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ಬಾಳೆಕಾಯಿಲಿ ನಿಮ್ಗೆ ವಿಟಮಿನ್ ಸಿ, ವಿಟಮಿನ್ ಬಿ ಮತ್ತೆ ಫೈಬರ್, 6ಕ್ಕೂ ಹೆಚ್ಚಿನ ವಿಟಮಿನ್ಗಳು ಬಾಳೆಕಾಯಿಲೆ ಸಿಗುತ್ತೆ. ಸೊ ಬಾಳೆಕಾಯಿನ ನೀವು ಯಾವ ತರಕ್ಕೆ ಸಾಂಬಾರಿಗೆ ಬೇಕಾದ್ರೂ ಬಳಸ್ಬೋದು, ಇಲ್ಲ ಪಲ್ಯಕ್ಕೆ ಬೇಕಾದ್ರೂ ಬಳಸ್ಬೋದು. ನಿಮ್ಗೆ ಹೇಗ್ ಅನುಕೂಲನೋ ಅದೇ ತರ ಬಳಸಿ. ಒಟ್ನಲ್ಲಿ ಬಾಳೆಕಾಯಿನ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೊ ಆದ್ರಿಂದ ಏನೇನು ಪ್ರಯೋಜನಗಳಾಗುತ್ತೆ ಅಂತ ಹೇಳಿ ನಾನು ತಿಳಿಸ್ತಾ ಹೋಗ್ತೇನೆ. ಸೊ ಮೊದಲನೇದಾಗಿ ಶುಗರ್ ನಿಯಂತ್ರಣಕ್ಕೆ ಬರುತ್ತೆ. ಸಕ್ಕರೆ ಕಾಯಿಲೆ, ಮಧುಮೇಹ ಒಂದು ನಿಯಂತ್ರಣಕ್ಕೆ ಬರುತ್ತೆ. ವಿಟಮಿನ್ ಬಿ ಇದರಲ್ಲಿ ಸಿಗೋದ್ರಿಂದ ಇದು ಯಾರು ಮಧುಮೇಹ ಪೂರ್ವದಲ್ಲಿರ್ತಾರೆ, ಅಂದ್ರೆ ಮಧುಮೇಹ ಇವಾಗ ಸ್ಟಾರ್ಟಿಂಗ್ ಬರ್ತಾ ಇರುತ್ತೋ ಅಥವಾ ಆಲ್ರೆಡಿ ಮಧುಮೇಹಿಗಳಾಗಿರ್ತಾರೋ ಅವರಿಗೆ ತುಂಬಾನೇ ಕಡಿಮೆಯನ್ನ ಮಾಡಿಕೊಡುತ್ತೆ. ಸೊ ಬಾಳೆಕಾಯಿನ ಬಳಸೋದ್ರಿಂದ ನೀವು ಶುಗರ್ ಲೆವೆಲ್ ನ ಕಡಿಮೆ ಮಾಡ್ಕೋಬಹುದು. ಅಥವಾ ಸ್ಟಾರ್ಟಿಂಗ್ ಲೆವೆಲ್ ಇರುತ್ತಲ್ಲ, ಮಧುಮೇಹ ಪೂರ್ವದಲ್ಲಿ ಇರುತ್ತಲ್ಲ, ಅವ್ರಿಗೆ ಇದನ್ನ ಬಳಸ್ತಾ ಹೋದ್ರೆ ನಿಮ್ಗೆ ಮಧುಮೇಹ ಬರೋದಿಲ್ಲ. ಹಾಗೇನೆ ಎರಡನೇ ಅಂಶ, ಜೀರ್ಣ ಶಕ್ತಿ ಕ್ರಿಯೆಯನ್ನ ಹೆಚ್ಚಿಸುತ್ತದೆ. ಅಂದ್ರೆ ಮನುಷ್ಯನಿಗೆ ನಾವು ತಿಂದ ಆಹಾರಗಳು ಜೀರ್ಣ ಆಗೋದು ತುಂಬಾನೇ ಮುಖ್ಯ ಇರುತ್ತೆ. ಸೊ ಜೀರ್ಣ ಶಕ್ತಿಯನ್ನ ಈ ಒಂದು ಬಾಳೆಕಾಯಿ ಸೇವಿಸೋದ್ರಿಂದ ನಮ್ಗೆ ಹೆಚ್ಚಿಸಿಕೊಡುತ್ತೆ. ಜೀರ್ಣಕ್ರಿಯೆಯ ಜೊತೆಗೆ ಆಯಾಸ ಆಗ್ತಾ ಇರ್ತಕ್ಕಂಥದ್ದು, ಮತ್ತೆ ಪದೇ ಪದೇ ತಲೆನೋವುಗಳು ಬರ್ತಾ ಇರ್ತಕ್ಕಂಥದ್ದು, ಮತ್ತೆ ಸುಸ್ತಾಗ್ತಾ ಇರ್ತಕ್ಕಂಥದ್ದು, ಇಂಥದ್ದನ್ನ ಕೆಲವೊಂದನ್ನ ನೀವು ಬಾಳೆಕಾಯಿನ ಸಾಧ್ಯವಾದಷ್ಟು ಬಳಸ್ತಾ ಹೋದ್ರೆ ನಿಮ್ಗೆ ಅದೆಲ್ಲ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಹಾಗೇನೆ ರಕ್ತದ ಒತ್ತಡ, BP ಪ್ರತಿಯೊಬ್ಬರಲ್ಲೂ ಕೂಡ ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಸೊ ಇದನ್ನು ಕೂಡ ಬಾಳೆಕಾಯಿ ಸೇವಿಸೋದ್ರಿಂದ ಕಡಿಮೆ ಮಾಡ್ಕೋಬಹುದು. ಸೊ ಬಾಳೆಕಾಯಿಲಿ ಹೆಚ್ಚಿನ ಮಟ್ಟದ ಪೊಟ್ಯಾಷಿಯಂ ಇರೋದ್ರಿಂದ ಇದು ರಕ್ತದ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಈ ಒಂದು ಬಾಳೆಕಾಯಿ ಏನಿದೆ, ಇದು ಹೆಚ್ಚಿನ ಮಟ್ಟದ ಪೊಟ್ಯಾಷಿಯಂ ಅನ್ನ ಹೊಂದಿರೋದ್ರಿಂದ ರಕ್ತನಾಳಗಳು ಮತ್ತು ಅಪಧಮನಿಗಳ ಮೇಲೆ ಏನು ಒತ್ತಡ ಬೀಳುತ್ತೆ ಅದನ್ನು ನಿಯಂತ್ರಣಕ್ಕೆ ತರುತ್ತೆ. ಅವಾಗ ನಿಮ್ಗೆ BP ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಬಾಳೆಕಾಯಿಯಿಂದ ನಿಮ್ಗೆ BP ಅನ್ನು ಕೂಡ ಕಡಿಮೆ ಮಾಡ್ಕೋಬಹುದು. ಕಿಡ್ನಿಯನ್ನು ಕೂಡ ಇದು ಸುಧಾರಿಸುತ್ತದೆ. ದೇಹದ ಎಲೆಕ್ಟ್ರೋಲೈಟ್ ಸಮತೋಲನವನ್ನು ಕಾಪಾಡಿಕೊಳ್ಳಲು ಇದು ಸಹಾಯವನ್ನು ಮಾಡುತ್ತದೆ. ಸೊ ಹಾಗಾಗಿ ನಿಮ್ಗೆ ಬಾಳೆಕಾಯಿ ತಿನ್ನೋದ್ರಿಂದ ಕಿಡ್ನಿಯ ಕಾರ್ಯ ಕೂಡ ಸುಧಾರಣೆಯಾಗುತ್ತೆ. ಕೂದಲು ಹಾಗೂ ಚರ್ಮ ರೋಗಕ್ಕೂ ಕೂಡ ಈ ಒಂದು ಬಾಳೆಕಾಯಿ ಪರಿಣಾಮಕಾರಿಯಾಗಿರುತ್ತದೆ. ಕೂದಲು ಉದುರುವಿಕೆ ಮತ್ತು ಕೂದಲಿನ ತುಂಡಾಗುವಿಕೆ, ಹಾಗೇನೆ ಚರ್ಮಕ್ಕೆ ಸಂಬಂಧಿಸಿದಂತಹ ಹಲವಾರು ರೋಗಗಳಿಗೆ ಇದು ಒಂದು ರಾಮಬಾಣ ಅಂತಾನೆ ಹೇಳ್ಬೋದು. ಹಾಗಾಗಿ ಬಾಳೆಕಾಯಿನ ಉಪಯೋಗಿಸೋದ್ರಿಂದ ನಿಮ್ಗೆ ಸುಮಾರು ವಿಟಮಿನ್ಗಳು ಇದರಲ್ಲೇ ಇರೋದ್ರಿಂದ ಇದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು ಅಂತಾನೆ ಹೇಳ್ಬೋದಾಗುತ್ತೆ. ಧನ್ಯವಾದಗಳು.